ಎಂಟು ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗೆ ಭೂಮಿ ಪೂಜೆ ನೆರವೇರಿಸಿದ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ. ಹೌದು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ತಗ್ಗಲಿ ಹೊಸಹಳ್ಳಿ ಕಟ್ಟಿಗೇನಹಳ್ಳಿ ಗೇಟ್ ಬಳಿ ಎಂಟು ಕೋಟಿ ವೆಚ್ಚದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಡ ನಿರ್ಮಾಣದ ಜೊತೆಗೆ ಈ ಭಾಗಕ್ಕೆ ಅನುಕೂಲವಾಗಲೆಂದು ಎಂಜಿನಿಯರಿಂಗ್ ಕಾಲೇಜ್ ಸಹ ತರುವ ಯೋಜನೆ ಮಾಡಲಾಗುವುದು. ಇನ್ನು ಹದಿನೈದು ಎಕರೆ ಜಾಗದಲ್ಲಿ ನಲವತ್ತು ಕೋಟಿ ವೆಚ್ಚದಲ್ಲಿ ಎಪಿಎಂಸಿ ಸಹ ಪ್ರಾರಂಭ ಮಾಡ್ತಿದ್ದು, ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ದೊಡ್ಡ ಕಾರ್ಖಾನೆಯವರು ಹದಿನೈದು ಕೋಟಿ ವೆಚ್ಚದಲ್ಲಿ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಮಾಡಿ ದೊಡ್ಡ ಮಟ್ಟದ ಹಣ್ಣಿನ ಮಾರ್ಕೆಟ್ ನಿರ್ಮಾಣ ಮಾಡುವ ಭರವಸೆ ನೀಡಿದ್ದಾರೆ. ಗೊಣಕನಹಳ್ಳಿ ಬಳಿ ಆಶ್ರಯ ಯೋಜನೆಗೆ ಐದು ಎಕರೆ ಪ್ರದೇಶದಲ್ಲಿ ನಿರಾಶ್ರಿತರಿಗೆ ಎರಡು ನೂರಕ್ಕೂ ಅಧಿಕ ಸೈಟ್ ವ್ಯವಸ್ಥೆನ ಕಲ್ಪಿಸಿದ್ದು, ಶೀಘ್ರವಾಗಿ ಸೈಟ್ ವಿತರಣೆ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಡಿಗೇನಹಳ್ಳಿ ಗ್ರಾಮದಲ್ಲಿ ಮೂವತ್ತೈದು ಲಕ್ಷ ವೆಚ್ಚದ ಮಾದರಿ ಅಂಗನವಾಡಿ ಕಟ್ಟಡ, ದೊಡ್ಡ ತಗ್ಗಲಿ, ಚಿಕ್ಕ ತಗ್ಗಲಿ, ತಗ್ಗಲಿ ಹೊಸಹಳ್ಳಿ ಗ್ರಾಮದಲ್ಲಿ ನಲವತ್ತು ಲಕ್ಷ ವೆಚ್ಚದ ಸಿಸಿ ರಸ್ತೆ, ಕಟ್ಟಿಗೆನಹಳ್ಳಿ ಗ್ರಾಮ ಗ್ರಾಮದಲ್ಲಿ ಎಪ್ಪತ್ತು ಲಕ್ಷ ಸಿಸಿ ರಸ್ತೆ, ಬೊಮ್ಮನಬಂಡೆ, ಹುಣಸೆಹಳ್ಳಿ, ಮಾಕನಹಳ್ಳಿ, ಪರಮನಹಳ್ಳಿ ಗ್ರಾಮದಲ್ಲಿ ಸಹ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿದರು. N K S T V four bureau report, Hosakote.
Polytechnic ನ ತಂದಿದ್ದೀವಿ. ಮೊನ್ನೆ ಬಂದು ಇದನ್ನೆಲ್ಲ ವೀಕ್ಷಣೆ ಮಾಡ್ಕೊಂಡೋಗಿ ನಮ್ಮ ಚಂದ್ರಶೇಖರ್ ಸರ್ ಹೇಳ್ದಂಗೆ ನಾವು ಕಾಲೇಜ್ನ ಎಲ್ಲಿಡ್ಬೇಕು, ಅದ್ ಯಾವ ದಿಕ್ಕಲ್ಲಿರ್ಬೇಕು, ಏನ್ ಮಾಡಿದ್ರೆ ಈ ಕಾಲೇಜು ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ ಅಂತೆಲ್ಲ ನಾವು ಕೂಲಂಕುಷವಾಗಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿದ್ದಂತ ನಮ್ಮ ಮುಖಂಡರುಗಳೆಲ್ಲ ಸೇರ್ಕೊಂಡು ಒಂದು ಸಲಹೆ ಕೊಟ್ಟಿದ್ದು, ಪಕ್ಕದಲ್ಲೇನೆ ಇನ್ನೂ ಒಂದ್ ನಾಲ್ಕು ಎಕರೆ ಇದೆ, ಆ ನಾಲ್ಕು ಎಕರೆ ಕೂಡ ಸೇರ್ಕೊಂಡ್ರೆ ಈ ಜಾಗ ಸುಮಾರು ಒಂದು ಒಂಬತ್ತು ಎಕರೆ ಪ್ರದೇಶ ಆಗ್ತದೆ. ಒಂಬತ್ತು ಎಕರೆ ನಮಗ್ ಸಿಕ್ಕಿದ್ರೆ ಪಾಲಿಟೆಕ್ನಿಕ್ ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಇಂಜಿನಿಯರಿಂಗ್ ಕಾಲೇಜು ಕೂಡ ಮಾಡಂತ ಕೆಲಸ ಆಗ್ತದೆ. ವಿಶೇಷವಾಗಿ ಆ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ, ಮಧ್ಯಮ ವರ್ಗದ ಮಕ್ಕಳಿಗೆ, ಇವರೆಲ್ಲರಿಗೂ ಕೂಡ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತಿಲ್ಲಿ ಬಂದು ಈ ಕಾಲೇಜ್ನ ಹಾಕಿದ್ದು. ಒಂದು ಯಾವ ತರ ಈ ಭಾಗ ಬೆಳೀತಾ ಇದೆ ಅಂತಂದ್ರೆ ನಿಜವಾಗ್ಲೂ ದಿನಕ್ ಬಂದ್ ದಿನಕ್ ಬಂದ್ರೆ ಒಂದ್ ಬದಲಾವಣೆ ಕಾಣಿಸ್ತದೆ, ದಿನ ದಿನಕ್ಕೆ ಅಭಿವೃದ್ಧಿ ಕಾಣಿಸ್ತದೆ. ಐದು ವರ್ಷದಿಂದ ಈ ಸರ್ಕಲ್ ನ ಬಂದ್ ನೋಡಿದಾಗ ಏನಪ್ಪಾ ಇಲ್ಲಿ ಹಾಕಿದ್ರೆ ಮಕ್ಕಳು ಬರ್ತಾರ, ಬಸ್ಸುಗಳು ನಿಲ್ತಾವ ಅನ್ನೋ ಭಯ ಆಯ್ತು. ಇವತ್ ಬಂದ್ ನೋಡಿದ್ರೆ ಮಕ್ಕಳು ಇಳಿಯಕ್ ಜಾಗ ಎಲ್ಲದೆ ಅನ್ನೋಂತ ಭಯ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಬಿಲ್ಡಿಂಗ್ಗಳು, ಕಟ್ಟಡಗಳು ಬಂದು ಬೆಳ್ಕೊಂತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಮಾಲೂರ್ ತಾಲೂಕಿಂದ ಏನವರು ಕೋರ್ಟ್ ಕಚೇರಿನ ಇವತ್ತಿಲ್ಲಿ ತರ್ತಾ ಇದಾರೆ, ಕೋರ್ಟ್ ಕಚೇರಿ ಏನಾದ್ರು ಮಾಲೂರ್ ತಾಲೂಕಲ್ಲಿ ಬಂದ್ರೆ ಮಾಲೂರ್ ತಾಲೂಕ್ ಗಡಿಯಲ್ಲಿ, ಹೊಸಕೋಟೆ ತಾಲೂಕ್ ಗಡಿಯಲ್ಲಿ, ಮಾಲೂರಲ್ಲಿ, ಹೊಸಕೋಟೆಯಲ್ಲಿ ಅಂತ ಗೊತ್ತಾಗ್ದಿದ್ದಂಗೆ ಈ ಭಾಗ ಒಂದೊಳ್ಳೆ ಇಂಡಸ್ಟ್ರಿಯಲ್ ಹಬ್ ಆಗಿ ಅಭಿವೃದ್ಧಿ ಆಗ್ತದೆ. ಅದ್ರ ಜೊತೆಗೆ ಏನ್ A P M C market ನಮ್ದು ಇಲ್ಲಿ ಮಾಡ್ತಾ ಇದೀವಿ, ಸುಮಾರು ಒಂದು ಹದಿನೈದು ಎಕರೆ ಜಾಗದಲ್ಲಿ ನಲವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇತ್ತೀಚೆಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಕಾರ್ಖಾನೆ ಅವರು ಬಂದು ಅದೇ ಮಾರ್ಕೆಟ್ ಅಲ್ಲಿ ನಮ್ಗೊಂದು ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಕೊಡಿ, ನಾವಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಕೋಟಿ ಬಂಡವಾಳ ಹೂಡಿಕೆ ಮಾಡ್ತೀವಿ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಯಾವ ತರದ ಹಣ್ಣು ಮಾರ್ಕೆಟ್ ಇದೆ ಅದಕ್ಕಿಂತ ದೊಡ್ಡ ಹಣ್ಣಿನ ಮಾರ್ಕೆಟ್ನ ನಾವು ಹೊಸಕೋಟೆ ತಾಲೂಕಿಗೆ ತಂದ್ಕೊಡ್ತೀವಿ ಅಂತ ಅವರು ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಮಾತಿಗೆ ತಕ್ಕಂಗೆ ಪತ್ರ ನಾನು ಬರ್ಕೊಟ್ಟಿದ್ದೀನಿ. I G N ಅಂತ ಒಂದು ದೊಡ್ಡ ಕಂಪನಿ, ರಾಮಕೃಷ್ಣ ಗೊತ್ತಿರ್ತದೆ, ಇಲ್ಲ ನಿನ್ಗೆ ಹಣ್ಣ ತರಕಾರಿ ಹಣ್ಣಲ್ಲ, I G ದೊಡ್ಡ ಕಂಪನಿ ಅವ್ರು ತಂದು ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೋಲ್ಡ್ ಸ್ಟೋರೇಜ್ ಅದನ್ನ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರೆ, ಅದೇ ದೊಡ್ಡ ಮಾರ್ಕೆಟ್ ಯಾವ್ದಾಗ್ತದೆ ಅಂದ್ರೆ ನಮ್ ಗೊಣಕನಹಳ್ಳಿಯಲ್ಲಿರ್ತಕ್ಕಂಥ ಮಾರ್ಕೆಟ್ ಆಗ್ತದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೋಬಹುದು. ಅಲ್ಲಿ ಬರೀ ಮಾರ್ಕೆಟ್ ಒಂದೇ ಅಲ್ಲ, ಗೊಣಕನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಸುಮಾರು ಏಳು ಎಕರೆ ಪ್ರದೇಶದಲ್ಲಿ ಇವತ್ತು ನಾವು ಆಶ್ರಯಗೆ ಸೈಟ್ಗಳನ್ನ ಮಾಡಿ ಒಟ್ಟಾರೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಸೈಟ್ಗಳ ವ್ಯವಸ್ಥೆಯನ್ನ ಮಾಡಿದೀವಿ. ಐದು ಎಕರೆ ಪ್ರದೇಶದಲ್ಲಿ ಐದು ಎಕರೆ ಪ್ರದೇಶದಲ್ಲಿ ಸುಮಾರು ಇನ್ನೂರು ಸೈಟ್ಗಳ ವ್ಯವಸ್ಥೆ ಮಾಡಿದೀವಿ. ಆ ಪಂಚಾಯತಿಯಲ್ಲಿರ್ತಕ್ಕಂಥ ಯಾರ್ಯಾರು ನಿರಾಶ್ರಿತರವರೇ ಅವರೆಲ್ಲರಿಗೂ ಕೂಡ ಸೈಟ್ಗಳನ್ನ ಕೊಡಂತ ಕೆಲಸನೂ ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಪರವಾಗಿ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಇರ್ತಕ್ಕಂಥ ಸರ್ವೆ ನಂಬರ್ ಅಲ್ಲಿ ಬೇರೆ ಬೇರೆಯವರು ಭೂ ಕಬಳಿಕೆ ಮಾಡ್ಕೋಬೇಕು, ಭೂಮಿಯಲ್ಲಿ ಬಂದು ಕೂತ್ಕೋಬೇಕು, ಏನೇನೋ ಕ ಬೇರೆ ಬೇರೆ ರೀತಿಯಾದಂತ ಆಲೋಚನೆಗಳಿದ್ದವ್ರನ್ನ ನಮ್ಮ ನಾಯಕರುಗಳ ಮುಖಂಡರ ಎಲ್ಲರ ಒಂದು ಭರವಸೆಯಿಂದ, ಅವ್ರ ಶಕ್ತಿಯಿಂದ, ಅವ್ರ ಬಲದಿಂದ ಮಧ್ಯರಾತ್ರಿ ಬಂದು ಬಡವರಿಗೆ ನಾವು ಸೈಟ್ ಕೊಡಿಸ್ಕೊಡ್ಬೇಕು ಅಂತ ಹೋರಾಟದಿಂದ ಆ ಭೂಮಿನ ಇವತ್ತು ಉಳಿಸಿ ಆ ಭೂಮಿಯಲ್ಲಿ ಕೂಡ ಆಶ್ರಯ ಮಾಡಿ ಬಡವರಿಗೆ ಸೈಟ್ ಕೊಡಂತ ಕೆಲಸನ ಮಾಡ್ತೀವಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ಕೊಡ್ತೀನಿ. ಯಾಕಂದ್ರೆ ಬೇರೆ ಬೇರೆ ರೀತಿಯಾದಂತ ತಪ್ಪು ಸಂದೇಶಗಳನ್ನ ಇವತ್ತು ಕೊಡಂತ ಪ್ರಯತ್ನ ನಡೀತಾ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಏನು ಪಾಲಿಟೆಕ್ನಿಕ್ ಕಾಲೇಜ್ ಮಾಡಿದೀವಿ, ಈ ಪಾಲಿಟೆಕ್ನಿಕ್ ಪಕ್ಕದಲ್ಲೇನೆ ಜಾಗ ಮಾಡಿಕೊಟ್ಟು ಹಿಂದೆಗಡೆ ಆಶ್ರಯಕ್ಕೆ ಜಾಗ ಕೊಟ್ಟು ಬಡವರಿಗೆ ಸೈಟ್ಗಳನ್ನು ಕೂಡ ಮಾಡ್ಕೊಡ್ತೀವಂತ ಆಶ್ವಾಸನೆನ ಈ ವೇದಿಕೆ ಮುಖಾಂತರವಾಗಿ ತಮ್ಮೆಲ್ಲರಿಗೂ ಕೊಡ್ತಾ ಇದ್ದೀನಿ. ಇನ್ನೂ ಮಾತಾಡಕ್ಕೆ ಜಾಸ್ತಿ ವಿಷಯಗಳಿವೆ.
ಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುತ್ತಾ ನಮ್ಮ ಜಡಿಗೇನಹಳ್ಳಿ ಕೇಂದ್ರ ಸ್ಥಾನದಲ್ಲಿ ಎರಡು ಅಂಗನವಾಡಿ ಕೇಂದ್ರಗಳಿತ್ತು. ಒಂದು ಅಂಗನವಾಡಿ ಕೇಂದ್ರ ಸುಸಜ್ಜಿತವಾದ ಕಟ್ಟಡ ಇತ್ತು. ಆದರೆ ಇನ್ನೊಂದು ಹಳೆಯ ಅಂಗನವಾಡಿ ಕೇಂದ್ರ ಸ್ವಲ್ಪ ತುಂಬ ಶಿಥಿಲ ಆಗಿ ಇದಾಗಿದ್ದರಿಂದ ಈ ಒಂದು ಹೊಸ ಕಟ್ಟಡಕ್ಕೆ ನಾವು ಈ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದಾಗ ಜಡಿಗೇನಹಳ್ಳಿ ಗ್ರಾಮಕ್ಕೆ ಒಂದು ವಿಶೇಷ ಅನುದಾನ ಒಂದು ಕೋಟಿ ಬಿಡುಗಡೆ ಮಾಡಿದ್ರು. ಆ ಅನುದಾನದಲ್ಲಿ ಸುಮಾರು ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ನಾವು ಅಂಗನವಾಡಿ ಕೇಂದ್ರ, ಒಂದು ವ್ಯಾಯಾಮ ಶಾಲೆ ಅಂತೇಳಿ ಇದನ್ನು ಮಾಡಿ ಇದು ಮಾಡಿದ್ವಿ. ಈ ದಿನ ನಮ್ಮ ಮಾನ್ಯ ತಾಲೂಕು ಶಾಸಕರಾದಂಥ ಶರತ್ ಬಚ್ಚೇಗೌಡರು ಬಂದು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮನ ನಡೆಸ್ಕೊಟ್ರು. ಹಾಗೂ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂಥ ಚಲಣ್ಣವರು, ನಮ್ಮ ಉಪಾಧ್ಯಕ್ಷರಾದಂಥ ರಾಧಿಕಾ ಅವರು, ನಮ್ಮ ಎಲ್ಲ ಜಡಿಗೇನಹಳ್ಳಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಎಲ್ಲ ಮೆಂಬರ್ಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದಿನ ಈ ಸುಸಜ್ಜಿತವಾದ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ನೆಕ್ಸ್ಟ್ ನಾವು ಹಸ್ತಾಂತರ ಮಾಡ್ತಾ ಇದ್ದೀರಿ. ಈ ಮಕ್ಕಳಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿ ಈ ಒಳ್ಳೆ.